ಅಲ್ಲ, ಮಾತಾಡಿ ಮಾತಾಡಿ, ಇನ್ನೂ ಬೈರಿ, ಏನೇನು ಬೈತೀರಾ ಬೈರಿ.
ಇಲ್ಲ ಇಲ್ಲ, ನೀನ್ ಕರ್ಕೊಂಡ್ ಬಾ, ನಿಂತ್ಕೊ.
ಇಲ್ಲ ಇಲ್ಲ, ಇನ್ನೂ ಬೈರಿ, ಇನ್ನೂ ಏನೇನು ಬೈತೀರಾ ಬೈರಿ.
ಏ ಹೋಗಲ್ಲ, ವಿಡಿಯೋ ಮಾಡ್ಕೊಂತ ನೀನ್ ನನ್ನ ಶಾಟ ಕಿತ್ಕೋ.
ಹಾಂ, ಆಯ್ತು, ಕಿತ್ಕೊಂತೀವಿ, ಇರೋ, ಮಾತಾಡು ನೀನು.
ಅಷ್ಟೊಂದು ದುರಂಕಾರಣ? ಇನ್ನೂ ಮೂರನೇ ಆಗಿಲ್ಲ ಆಟೋ, ಆಗ್ಲೇ ಮೂವತ್ತೊಂದು ರೂಪಾಯಿ ನೂರು ರೂಪಾಯಿ ಕೇಳ್ತಾನೆ ನನ್ನ ಹತ್ರ, ನೂರು ರೂಪಾಯಿ ಯೋಗ್ಯತೆ ಇಲ್ಲ.
ಆಯ್ತು ನೀನು, ಆಯ್ತು, ನೀನು ಶಾಟನೇ ಕಿತ್ಕೊಂತೀನಿ ನಾನು, ಮಾತಾಡು. ಆಯ್ತು, ನೀನು ಶಾಟನೇ ಕಿತ್ಕೊಂತೀನಿ, ಮಾತಾಡು ನಾನು. ಅಲ್ಲ, ಬಾ ಇಲ್ಲಿ, ಇವಾಗ ಯಾರೋ ಬರ್ತಾರಲ್ಲ, ಬಾ ಮಾತಾಡೋಣ, ಬಾ ಕರ್ಸು.
ಏ ನೀನು ಕರ್ಕೊಂಡ್ ಬರೋ ಬೇಗ.
ಯಾರೋ ಬರ್ತಾರಲ್ಲ, ಕರ್ಸು, ಯಾರನ್ನ ಮಾತಾಡೋಣ.
ಏ ಕರ್ಸ ಹೋಗ.
ಅಲ್ಲ, ನೀನ್ ಕರ್ಸು.
ನೀನ್ ಒಬ್ನೇ ನೀನ್ ಒಬ್ನೇ ಅಲ್ಲ ಕಣೋ ವಿಡಿಯೋ ಮಾಡೋದು, ನನ್ಗೂ ವಿಡಿಯೋ ಮಾಡಕ್ ಬರುತ್ತೆ, ನನ್ಗೂ ವಿಡಿಯೋ ಮಾಡಕ್ ಬರುತ್ತೆ, ಆಯ್ತಾ?
ಏ ಮಾಡ್ಕೊ ನೀನು, ನೀನೇ ಮಾಡ್ಕೋ. ಸರಿ, ಮಾಡ್ಕೊಮ್ಮ ನೀನು, ನೀನ್ ಮಾಡ್ಕೊ ನೀನು, ಬೇಡ ಅಂತಾರೆ ಯಾರು?
ನೋಡಿ, ಯಾರಿಗೇ ಆಗ್ಲಿ
ಅಲ್ಲ, ನೀನ್ ಮಾಡ್ಕೊ ನೀನು, ನನ್ನ ವಿಡಿಯೋ ಮಾಡ್ಕೊ ನೀನು.
ಎದುರಿಸ್ ನಾನೇ ಹೇಳ್ತೀನಿ, ಎದುರಿಸ್ತಿದಾರೆ ಎದುರಿಸ್ತಿದಾರೆ.
ಅಲ್ಲ, ನೀನು ಹೋಗಿ ಬಾರ ಶಾಟ ಕಿತ್ಕೊಂತಿ ಅಂತ ಬಿಟ್ಟು ನೀನು ನನ್ನ ಕೇಳಿದ್ರಾಗ ನಾ ನನ್ನ ವಯಸ್ಸು ನಿನ್ನ ವಯಸ್ಸೇನು?
ಕೇಳಿ, ಯಾರೇ ಆಗ್ಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಅವ್ರ ಇಷ್ಟ ತಾನೆ ನೀವು ಬೈದ್ರು ಅವ್ರು ಏನು ಮಾತಾಡಿಲ್ಲ.
ಅಲ್ಲ, ಏನ್ ಮಾಡಿ?
ಒಂದ್ ನಿಮಿಷ ಅಪ್ಪ, ಒಂದ್ ನಿಮಿಷ ನಾನು ಏ ನೀನ್ ಮಾಡ್ಕೊಳ್ಳೋ,
ಕೂಲಾಗಿ ಮೇಡಮ್, ಕೂಲಾಗಿ. ಇನ್ನು ಅಲ್ಲ,
ಆಯ್ತು,
ಒಂದ್ ನಿಮಿಷ
ಸರಿ ಆಯ್ತು,
ಮಾಡ್ಕೊಂತಾನೆ ಇದ್ದೀನಿ.
ಆಯ್ತಾ? ಒಂದ್ ಆಟೋದಲ್ಲಿ ಬಂದು ನಾನು ಕುತ್ಕೊಂಡೆ, ನನ್ನ ಪಾಡಿಗೆ
ಹ್ಞೂ
ಓಕೆ ಓಕೆ, ಇರೋಣ ಒಂದು ನಿಮಿಷ.
ನಾನು ಓ ಟಿ ಪಿ ಹೇಳ್ದೆ, ಸುಮ್ಮನೆ ಕುತ್ಕೊಂಡೆ.
ಹಾಂ ಓಕೆ ಸರಿ.
ನಾನು ಸಿಗರೇಟ್ ಅಂತ ಕುತ್ಕೊಂಡೆ, ಮೇಡಮ್ ಸಿಗರೇಟ್ ಹೊಡಿಬೇಡಿ ಅಂತ ಹೇಳಿದ್ರು. ಸರಿ ಆಯ್ತು ಸರ್, ನಾನು ಆಶು ಆಚೆ ಉದುರಿಸ್ತೀನಿ, ಒಳಗಡೆ ಉದುರಿಸಲ್ಲ, ಏನೋ ಅನ್ಕೊಂಬೇಡಿ, ಹೋಗಿ ನೀವು ಅಂದೆ. ಏನೋ ತೊಂದರೆ ಮಾಡಲ್ಲ, ಹೋಗಿ ಅಂತ ಹೇಳಿದೆ.
ಹಾಂ,
ಇಲ್ಲ ಮೇಡಮ್ ನೀವು ಇಲ್ಲ ಹೊಡೀರಿ, ಬೇಡ ಬಿಡಿ ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದೆ.
ಹೌದು, ಆಟೋನಲ್ಲ ಇಲ್ಲ, ಇಲ್ಲೇ ಸೇರ್ಕೊಳ್ರಿ ಅಂದೆ ನಾನು.
ಇಲ್ಲ ನೋಡಿ, ಅವ್ರ ಅವ್ರ ಆಟೋ ಇಲ್ಲ, ಕರೆಕ್ಟ್.
ಬೇಡ ಬಿಡಿ ನಾನು ಕ್ಯಾನ್ಸಲ್ ಮಾಡ್ತೀನಿ, ನಾನು ಇಷ್ಟ ಹೇಳಿದ್ದು,
ಅಲ್ಲಲ್ಲ,
ಒಂದು
ಬೇಡ ಬಿಡಿ ಕ್ಯಾನ್ಸಲ್
ಆಟೋನಲ್ಲಿ
ನಿಮಿಷ ಕೂ ಕೂಲಾಗಿ
ಮಾಡ್ತೀನಿ ಅಂತ,
ಸೇರ್ಬೇಡಿ, ಇಲ್ಲೇ ಸೇರ್ಕೊಳ್ಳಿ ಅಂದೆ.
ಮಾತಾಡಿ, ಕೂಲಾಗಿ. ಏನೋ ಜಗಳ ಮಾಡಿದ್ರೆ ಏನೋ ಬರಲ್ಲ
ಅದಕ್ಕೆ
ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡ್ಕೊ ಹೋಗು
ಮೇಡಮ್.
ಕ್ಯಾನ್ಸಲ್ ಮಾಡಾಕು ಅಂದ್ರು, ಮಾಡಿದೆ.
ಅಂತ ಹೇಳಿದ್ರೆ ಈ ರೆಸ್ಪೆಕ್ಟ್ ಫಸ್ಟ್ ಅವ್ರು ಕೊಡ್ಬೇಕಾ ನಾನು ಕೊಡ್ಬೇಕಾ?
ತರ್ಟಿ ಒನ್ ರುಪೀಸ್ ತೋರಿಸಿದಾರೆ ಅಂದ್ರಾಗನ. ಇಲ್ಲ, ಕೊಡ್ಬೇಕಾ ಬೇಡ?
ಮಾಡ್ಕೊ ಹೋಗು ಅನ್ನೋಷ್ಟು ರೇಂಜ್ ಅಂದ್ರೆ
ಸುಮ್ಮನೆ ಇಲ್ದಿದ್ದೆಲ್ಲ ಮಾತಾಡ್ತಾವಳೆ.
ಸುಮ್ಮನೆ ಈ ಚಿಕ್ಕ ವಿಷಯ ಒಬ್ಬೊಬ್ರು ಇವಾಗ ಅಲೌಡ್ ಕೊಡ್ತಾರೆ.
ಮೇಡಮ್, ಚಿಕ್ಕ ವಿಷಯ ಮೇಡಮ್, ಯಾಕೆ
ಮತ್ತೆ ಮತ್ತೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾವ ನಾವು.
ಇಲ್ಲ ಇಲ್ಲ ಮೇಡಮ್, ನೀವು ನಿಮ್ ನೋಡಿ, ನೀವು ಬೈಯೋದು ನಿಮ್ದೇ ತಪ್ಪಾಗತ್ತೆ.
ಹೌದು ಹೌದು, ನೋಡು, ಆಯ್ತು, ಮಾತಾಡು ನೀನು.
ಬೈಬಾರ್ದು ಯಾರೇ
ಓ
ಅಪ್ಪ ಇದ್ದಂಗ ಅವನು,
ಆಗ್ಲಿ ಮೇಡಮ್. ಇವಾಗ ನೋಡಿ, ಅವ್ರ ವಯಸ್ಸಲ್ಲಿ ದೊಡ್ಡವರು ಯಾರೇ
ಆ
ನೀವು ಏನ್ ಮಾತಾಡ್ತೀರಾ ನೀವು?
ಆಗ್ಲಿ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಅಟ್ಲೀಸ್ಟ್
ಏನ
ಅವರು ರೆಸ್ಪೆಕ್ಟ್ ಕೊಟ್ರೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಆಯ್ತಾ?
ನಾನೇನಾದ್ರೂ ನಿನ್ನೇನು ನಿನ್ನೇನು ನಾನು ಹೋಗೇ ಬಾರೆ ಅಂದಿಲ್ಲ, ಹೋಗಮ್ಮ ಬಾಮ್ಮ ಅಂತ ಅಷ್ಟೇ ಮಾತಾಡಿರೋದು.
ನಮಗ್ ರೆಸ್ಪೆಕ್ಟ್ ಮೇನು. ಹೋಗು ಬಾ. ನೀನ್ ಏನಂತ ಹೇಳ್ದೆ ಫಸ್ಟ್?
ಮೇಡಮ್ ಅಂದಿದ್ದೀನಿ, ಮೇಡಮ್ ಸಿಗರೇಟ್ ಸೇದಂಗಿಲ್ಲ ಅಂತ ಹೇಳ್ದೆ ಗಾಡಿಯಲ್ಲಿ.
ನೀನ್ ಏನಂತ ಹೇಳಿದ್ರಿ ಅದನ್ನ ಮಾತ್ರ ಹೇಳ್ಬೇಕು, ಬೇರೆದೆಲ್ಲ ಹೇಳ್ಬಾರ್ದು.
ಅಲ್ಲ, ಗಾಡಿನಲ್ಲಿ ಸಿಗರೇಟ್ ಸೇದಂಗಂತೆ ಸೇದ್ಬಾರ್ದು ಅಂತ ಹೇಳಿರೋದು. ನಿನ್ ಥರ ಮಾತಾಡ್ಬೇಕಾದ್ರೆ ಲಕ್ಷ ಮಾತಾಡ್ತೀನಿ ನಾನು, ನಿನ್ಗಿನ ಹೆಚ್ಚಾಗಿ ಮಾತಾಡ್ತೀನಿ.
ನಾನೇನಂತ ಹೇಳ್ದೆ? ನೀನ್ ಮಾತಾಡ್ಕೊ ಹೋಗು.
ಅಲ್ಲ, ನಿನ್ಗೆ ನಾ ಬಾಯಲ್ಲಿ ಯಾರನ್ನ ಕರೆಸ್ತೀಯಲ್ಲ, ಕರ್ಸಿ ಯಾವನ್ನ ಅವನ್ನ ಕರ್ಸು.
ಕರ್ಸು, ಏಯ್ ಕರ್ಸ್ಕೊಳ್ಳ, ನೀನ್ ಯಾವನ ಕರ್ಸೆ ಕರ್ಸು.
ನಾನು ಯಾರನ್ನ ಕರ್ಸಲ್ಲ, ಬಾ ಬಾ ಇಲ್ಗ ಕರ್ಸು, ನೀನೇ ಮಾಡು,
ನಡಿ ನಡಿ ಸ್ಟೇಷನ್ಗೆ ಹೋಗೋಣ ಬಾ, ಗಾಡಿ ಹತ್ತು ನಡಿ. ಆಯ್ತು, ಬರ್ತೀರಾ? ಸ್ಟೇಷನ್ಗೆ ಬರ್ತೀರಾ?
ನೀನೇ ಮಾಡು.
ಮೇಡಮ್, ಫಸ್ಟ್ ಒಂದ್ ಸ್ವಲ್ಪ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಸ್ಟೇಷನ್ಗೆ ಬರ್ತೀರಾ? ನಿಮಗ್ ಬೇಡ,
ಅಲ್ಲ, ನೀನೇ ಮಾ
ಕೂಲಾಗಿ ಮೇಡಮ್,
ನಿಮಗ್ ಬೇಡ,
ಒಂದ್ ಎರಡ್ ನಿಮಿಷ ಕೂಲ್
ಏನಕ್ಕೆ ಗಲಾಟೆ ಮಾಡ್ಕೋತೀರಾ?
ವಿಡಿಯೋ ಮಾಡ್ಕೋತ ನಾನು
ಆಗಿರಿ.
ಹೌದು,
ಅಲ್ಲ,
ವಿಡಿಯೋ ಮಾಡ್
ಮತ್ತೆ ನೀನು ಹೋಗೋ ಬರ ಶಾಟ ನಮ್ಮ ಅಪ್ಪ ನಿಮ್ಮ ಅಮ್ಮನ ಹತ್ರ ಬಂದಿದ್ದ ಅಂತ ಹೇಳಿದ್ರೆ
ಎರಡ್ ನಿಮಿಷ ಕೂಲ್ ಆಗಿ ಮಾತಾಡಿ.
ಕೂಲಾಗಿ ಮಾತಾಡಿ, ಕಿತ್ತಾಡೋ
ಅದೇ ಮಾತು ನೀನು ಕೇಳಿದ್ರೆ ನಾನು?
ಮಾತಾಡೋದು ನಾನು.
ವಿಷಯ ಅಲ್ಲ ಮೇಡಮ್.
ಅಲ್ಲ, ನಾನು ಅದೇ ಮಾತು ನೀನು ಕೇಳಿದ್ರೆ,
ಬಾ, ಸರಿ ಆಯ್ತು, ನೀವು ಆಟೋ ಹತ್ಕೊಂಡ್ ಬನ್ನಿ.
ನಮ್ಮ ಅಪ್ಪ ನಿಮ್ಮ ಅಮ್ಮನ ಹತ್ರ ಬಂದಿದ್ದ ಅಂದ್ರೆ ಅದೇ ಮಾತು ನಾನು ನಿನ್ ಕೇಳಿದ್ರೆ, ನಾನು ಬಂದಿದ್ದ ಅಂತ ಕೇಳಿದ್ರೆ ಬಾ.
ಆಯ್ತು ಬಾರಪ್ಪ, ಆಟೋ ಹತ್ಕೊಂಡ್ ಬಾರಪ್ಪ, ನೀನು ಆಟೋ ಹತ್ಕೊಂಡ್ ಬಾ, ನಿಂತು ನಿಂತು ಇದೇ ಬೇಡ, ಆಟೋ ಹತ್ಕೊಂಡ್ ಬಾ.
ಇಲ್ಲ, ಇವಾಗ ಯಾರನ್ನ ಕರ್ಸ್ತಾ ಇದ್ದೀನಿ ಅಂದಲ್ಲ, ಕರ್ಸು, ಕರ್ಸ್ಕೊ.
ಅಯ್ಯೋ ಕರ್ಸೋದು ಎಷ್ಟೊತ್ತು ಅಲ್ಲ ನಂಗೆ,
ನೀನು ಯಾರನ್ನ ಕರ್ಸ್ತಾ ಇದೀಯ ಕರ್ಸ್ಕೊ. ಇವಾಗ ಯಾವನ್ನ ಕರೀತಾ ಇದ್ದಲ್ಲ ಕರ್ಸು.
ಆಟೋ ಹತ್ಕೊಂಡ್ ಬಾ.
ಅವ್ನು ಹಂಗ್ ಮಾತಾಡ್ತಾನೆ ಹಿಂಗ್ ಮಾತಾಡ್ತಾನೆ ಅಂತೇಳಿ.
ಏ ನಡಿ.
ಇಲ್ಲ ಇರ್ಗುರು.